ಕುಣಿಗಲ್ ಕುದುರೆ ಫಾರಂ ಯಾವುದೇ ಕಾರಣಕ್ಕೂ ಪರಭಾರೆ ಮಾಡಬಾರದು. ಯಾವುದೇ ಕಾರಣಕ್ಕೂ ಇಲ್ಲಿ ನಗರ ನಿರ್ಮಾಣ ಆಗಬಾರದು. ಕುದುರೆ ಫಾರಂ ಅನ್ನು ಉಳಿಸಲೇಬೇಕು. ಕುಣಿಗಲ್ ಕುದುರೆ ಫಾರಂಗೆ ನಾನೂರು ವರ್ಷಗಳ ಇತಿಹಾಸ ಇದೆ. ಇಲ್ಲಿಂದ ಜನಿಸಿದ ಕುದುರೆಗಳು ವಿಶ್ವ ಪ್ರಸಿದ್ಧವಾಗಿದೆ. ಸುಮಾರು ನಾನೂರು ವರ್ಷಗಳ ಇತಿಹಾಸ ಕುಣಿಗಲ್ ಫಾರಂ ಅನ್ನು ಉಳಿಸಲೇಬೇಕು. ಇದೊಂದು ಕರ್ನಾಟಕ ರಾಜ್ಯದ ದೊಡ್ಡ ಸ್ಮಾರಕ. ಈ ಬಗ್ಗೆ ಸರ್ಕಾರಕ್ಕೆ ಒತ್ತಾಯಪಡಿಸಲು ವಾಟಾಳ್ ನಾಗರಾಜ್ ರವರು ಕುಣಿಗಲ್ ಫಾರಂ ವಿಶ್ವದ ಮಾನ್ಯತೆ ಇದೆ. ಇಂತಹ ಫಾರಂ ಅನ್ನು ಉಳಿಸಿಕೊಳ್ಳುವುದು ಸರ್ಕಾರದ ಆದ್ಯ ಕರ್ತವ್ಯ. ಕುಣಿಗಲ್ ಕುದುರೆ ಫಾರಂ ಅನ್ನು ಅದ್ಭುತವಾಗಿ, ಸುಂದರವಾಗಿ ವಿಶ್ವದ ಜನ ಬಂದು ನೋಡುವಂತಹ ಸ್ಮಾರಕ ನಿರ್ಮಾಣ ಮಾಡಬೇಕು ಎಂದು ತಿಳಿಸಿದರು.
ಕುದುರೆ ಫಾರಂ ಉಳಿಸಿ, ಕುದುರೆ ಫಾರಂ ಉಳಿಸಿ, ಕುದುರೆ ಫಾರಂ ಉಳಿಸಿ, ಕುದುರೆ ಫಾರಂ ಉಳಿಸಿ,
ಉಳಿಸಿ, ಉಳಿಸಿ, ಉಳಿಸಿ, ಉಳಿಸಿ, ಉಳಿಸಿ, ಉಳಿಸಿ, ಕುಣಿಗಲ್ ಕುದುರೆ ಫಾರಂ ಉಳಿಸಿ, ಕುಣಿಗಲ್ ಕುದುರೆ ಫಾರಂ ಉಳಿಸಿ, ಕುಣಿಗಲ್ ಕುದುರೆ ಫಾರಂ ಉಳಿಸಿ.
ಉಳಿಸಿ, ಉಳಿಸಿ. ಮಧ್ಯ ದೊರೆ ಮಲ್ಯ ಅವ್ರಿಗೆ ಕೊಟ್ಬಿಟ್ಟಿದ್ರು. ನಾನು ಆಗಲೂ ಕುಣಿಗಲ್ಗೆ ಹೋಗಿ ಕೊಡಬೇಡಿ, ಇದು ಯಾರಿಗೂ ಕೊಡಬೇಡಿ ಅಂತ ಹೇಳಿದ್ದೆ. ಕೊಟ್ಬಿಟ್ರು. ಅದಾದ ಮೇಲೆ ಈಗ ಅದು ಬಹಳ ಸ್ವತಂತ್ರವಾಗಿ ಉಳಿದಿದೆ. ಅದನ್ನ ನಾವು ವಿಶ್ವದ ಪರಿಚಯವಿರುವ ಕುಣಿಗಲ್ ಕುದುರೆ ತಳಿ ಫಾರಂ ಅನ್ನ ಉಳಿಸಬೇಕಾಗಿರುವುದು ಸರ್ಕಾರದ ಕರ್ತವ್ಯ. ಈಗ ಅದನ್ನ ಒಂದು ದೊಡ್ಡ ಇಡೀ ಫಾರಂ ಅನ್ನು ಮುಚ್ಚಿ ಒಂದು ದೊಡ್ಡ ಉಪನಗರ ಪರಿಸ್ಥಿತಿ ವಿಚಾರವನ್ನ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಬಹುಶಃ ಇದು ಗೊತ್ತಿದೆ, ನಿಮ್ಗೆ ಗೊತ್ತಿಲ್ಲ ಅಂತೇನಲ್ಲ.
ನೋಡ, ಮುಂದೆ ಬರ್ತೀಯಾ? ಕುದುರೆ ಆ ಕಡೆ ಓಡಿಸಿ, ಈ ಕಡೆ ಹೋಗು. ಮಂಜ, ತಿರುಗಿಸಿ ಈ ಕಡೆ ಲೋಗ.
ಬೆಂಗಳೂರು
ಮಂಜ, ಒಂಚೂರು ಮುಂದಕ್ಕೆ ಹೋಗು.
ಮಂಗಳೂರಿಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿ ಇರ್ತಕ್ಕಂಥದ್ದು.
ಮುಂದೆ, ಮುಂದೆ. ಪಾಯಿಂಟ್ ಬ್ಯಾಲೆನ್ಸ್ ಮಗ.
ಒಂದು ಕಡೆ ತುಮಕೂರು ನಗರ, ಮತ್ತೊಂದು ಕಡೆ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ. ಅಲ್ಲಿ ಕುಣಿಗಲ್ ಕುದುರೆ ಫಾರ್ಮ್ ತಳಿ ಸುಮಾರು ನಾನ್ನೂರು ಎಕರೆ ಪ್ರದೇಶ, ನಾನ್ನೂರು.